ಓಂ ಶಾಂತಿ. ಮುರುಳಿಯ ದಿನಾಂಕ 8/8/2024. ಪ್ರಾತಃ ಮುರುಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ, ಶಿಕ್ಷಕ ಮತ್ತು ಸದ್ಗುರು ಈ ಮೂರು ಅಕ್ಷರ ನೆನಪು ಮಾಡಿದರೂ ಸಹ ಅನೇಕ ವಿಶೇಷತೆಗಳು ಬರುತ್ತವೆ. ಪ್ರಶ್ನೆ: ಯಾವ ಮಕ್ಕಳ ಪ್ರತಿ ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಜಮಾ ಆಗುತ್ತಾ ಇರುವುದು? ಉತ್ತರ: ಯಾರು ತಮ್ಮ ಪ್ರತಿ ಹೆಜ್ಜೆ ಸರ್ವಿಸ್ನಲ್ಲಿ ಮುಂದುವರಿಸುತ್ತಿರುತ್ತಾರೆ ಅವರೇ ಪದಮಗಳ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ತಂದೆಯ ಸರ್ವಿಸ್ನಲ್ಲಿ ಹೆಜ್ಜೆಗಳೇ ಮುಂದೆ ಇಡಲಿಲ್ಲ, ಅಂದರೆ ಸೇವೆನೇ ಮಾಡಲಿಲ್ಲ ಅಂದರೆ ಪದಮಗಳು ಹೇಗೆ ಪಡೆದುಕೊಳ್ಳುತ್ತೀರಾ? ಸರ್ವೀಸೇ ಪ್ರತಿ ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆಯನ್ನು ಕೊಡುತ್ತದೆ. ಇದರಿಂದಲೇ ಪದಮ ಪದಂಪತಿಗಳಾಗುತ್ತೀರಾ? ಎರಡನೇ ಪ್ರಶ್ನೆ, ಯಾವ ರಹಸ್ಯವನ್ನು ತಿಳಿದುಕೊಳ್ಳುವ ಕಾರಣದಿಂದಾಗಿ ತಾವು ಮಕ್ಕಳು ಎಲ್ಲರ ಕಲ್ಯಾಣಕಾರಿಗಳಾಗುತ್ತೀರಾ? ಉತ್ತರ: ತಂದೆ ನಾವು ಮಕ್ಕಳಿಗೆ ಈ ರಹಸ್ಯವನ್ನು ತಿಳಿಸಿದ್ದಾರೆ. ಎಲ್ಲರಿಗೂ ಇದು ಒಂದೇ ಅಂಗಡಿಯಾಗಿದೆ, ಇಲ್ಲಿ ಎಲ್ಲರೂ ಬರಲೇಬೇಕಿದೆ. ಇದು ಬಹಳ ಗುಹ್ಯ ರಹಸ್ಯವಾಗಿದೆ. ಈ ರಹಸ್ಯವನ್ನ ತಿಳಿದುಕೊಳ್ಳುವಂತಹ ಮಕ್ಕಳೇ ಎಲ್ಲರ ಕಲ್ಯಾಣಕಾರಿಗಳು ಆಗುತ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳು ಇದನ್ನಂತೂ ತಾವು ಪ್ರತಿಯೊಬ್ಬರೂ ತಿಳಿದುಕೊಂಡಿದ್ದೀರಾ. ಬಾಬಾರವರು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ. ತಿಳಿದುಕೊಂಡಿದ್ದರೂ ಸಹ ಗಳಿಗೆ ಗಳಿಗೆಗೂ ಮರೆಯುತ್ತೀರಾ. ಇಲ್ಲಿ ಯಾರೆಲ್ಲ ಕುಳಿತಿದ್ದೀರಾ ಎಲ್ಲರೂ ತಿಳಿದುಕೊಂಡಿರಬಹುದು ಅಲ್ವಾ? ಆದರೂ ಮರೆತು ಹೋಗುತ್ತೀರಾ. ಪ್ರಪಂಚದವರಂತೂ ಬಿಲ್ಕುಲ್ ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ಕೇವಲ ಈ ಮೂರು ಅಕ್ಷರಗಳು ನೆನಪಿದ್ದರೂ ಸಹ ಬಹಳ ಸರ್ವಿಸ್ ಮಾಡಬಹುದು. ಪ್ರದರ್ಶನಿ ಅಥವಾ ಮ್ಯೂಸಿಯಂನಲ್ಲಿ ನಿಮ್ಮ ಬಳಿ ಬಹಳಷ್ಟು ಜನ ಬರುತ್ತಾರೆ. ಮನೆಗಳಲ್ಲಿಯೂ ಕೂಡ ಮಿತ್ರ ಸಂಬಂಧಿಕರು ಬರುತ್ತಿರುತ್ತಾರೆ ಬಹಳಷ್ಟು ಜನ. ಯಾರೇ ಬಂದರೂ ಸಹ ತಿಳಿಸಬೇಕು, ಯಾರಿಗೆ ಭಗವಂತ ಎಂದು ಹೇಳಲಾಗುವುದು ಅವರು ಬಾಬಾರವರು, ಅಂದರೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಇದು ನೆನಪಿದ್ದರೂ ಸಹ ಒಳ್ಳೆಯದು. ಬೇರೆ ಯಾರ ನೆನಪು ಬರಬಾರದು. ಬೇರೆ ಯಾರಿಗೂ ಈ ರೀತಿ ಹೇಳಲು ಸಾಧ್ಯವಿಲ್ಲ.
ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಎಷ್ಟು ಸಹಜವಾಗಿದೆ. ಆದರೆ ಕೆಲವರಂತೂ ಈ ರೀತಿ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಈ ಮೂರು ಅಕ್ಷರಗಳನ್ನು ಸಹ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳುವುದಿಲ್ಲ, ಮರೆತು ಹೋಗುತ್ತಾರೆ. ಬಾಬಾರವರು ನಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಏಕೆಂದರೆ ಬೇಹದ್ದಿನ ತಂದೆಯಾಗಿದ್ದಾರೆ ಅಲ್ವಾ? ಬೇಹದ್ದಿನ ತಂದೆ ಆಗಿದ್ದಾರೆ ಅಂದಾಗ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯನ್ನೇ ಕೊಡುತ್ತಾರೆ. ಬೇಹದ್ದಿನ ಆಸ್ತಿ ದೇವತೆಗಳ ಬಳಿ ಇದೆ. ಕೇವಲ ಇಷ್ಟು ನೆನಪಿದ್ದರೂ ಸಹ ಮನೆಯಲ್ಲಿಯೂ ಕೂಡ ಬಹಳ ಸರ್ವಿಸ್ ಮಾಡಬಹುದು. ಆದರೆ ಇದನ್ನು ಸಹ ಮರೆಯುವ ಕಾರಣದಿಂದಾಗಿ ತಾವು ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಗಳಿಗೆ ಗಳಿಗೆಗೂ ಮರೆತು ಹೋಗುತ್ತೀರಾ, ಏಕೆಂದರೆ ಪೂರ್ತಿ ಕಲ್ಪದಲ್ಲಿ ಮರೆತಿದ್ದೀರಾ. ಈಗ ತಂದೆ ಕುಳಿತು ತಿಳಿಸುತ್ತಾರೆ. ವಾಸ್ತವದಲ್ಲಿ ಈ ಜ್ಞಾನ ಬಹಳ ಸರಳವಾಗಿದೆ. ಬಾಕಿ ನೆನಪಿನ ಯಾತ್ರೆಯಿಂದ ಸಂಪೂರ್ಣರಾಗಬೇಕು. ಇದರಲ್ಲಿ ಪರಿಶ್ರಮವಿದೆ. ಬಾಬಾರವರು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಆಸ್ತಿಯನ್ನು ಕೊಡುತ್ತಾರೆ, ಪವಿತ್ರರನ್ನಾಗಿಯೂ ಮಾಡುತ್ತಾರೆ. ಏಕೆಂದರೆ ಪತಿತ ಪಾವನ ತಂದೆಯಾಗಿದ್ದಾರೆ. ಕೇವಲ ಹೇಳುತ್ತಾರೆ, ಎಲ್ಲರಿಗೂ ಇದೇ ಹೇಳಿ ನನ್ನನ್ನು ನೆನಪು ಮಾಡಿ. ಬಾಬಾರವರ ಸರ್ವಿಸ್ನಲ್ಲಿ ಕಿಂಚಿತ್ತು ಹೆಜ್ಜೆಗಳೇ ಇಡಲಿಲ್ಲವೆಂದರೆ, ಸೇವೆಯಲ್ಲಿ ಮುಂದುವರಿಯಲಿಲ್ಲ ಎಂದರೆ ಪದಮಗಳ ಸಂಪಾದನೆ ಹೇಗೆ ಮಾಡಿಕೊಳ್ಳುತ್ತೀರಾ? ಪದಮ ಪತಿಗಳಂತೂ ಸರ್ವಿಸ್ನಿಂದಲೇ ಆಗುತ್ತೀರಾ. ಸರ್ವೀಸೇ ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಮಾಡಿಸುತ್ತದೆ. ಸರ್ವೀಸ್ಗಾಗಿ ಮಕ್ಕಳು ಎಲ್ಲೆಲ್ಲಿಂದ ಓಡಿ ಓಡಿ ಬರುತ್ತಿರುತ್ತಾರೆ. ಎಷ್ಟು ಹೆಜ್ಜೆಗಳು ಇಡುತ್ತಾರೆ, ಪದಮಗಳು ಅವರಿಗೆ ಸಿಗತ್ತೆ ಅಲ್ವಾ? ಅಂದರೆ ಯಾರು ಸರ್ವಿಸ್ನಲ್ಲಿ ತೀವ್ರವಾಗಿ ಮುಂದುವರಿಯುತ್ತಾರೆ ಅವರಿಗೆ ಪದಮಗಳ ಸಂಪಾದನೆ ಸಿಗುವುದು. ಇಲ್ಲಂತೂ ಬುದ್ಧಿ ಹೇಳುತ್ತೆ, ಮೊದಲು ಶೂದ್ರರನ್ನ ಬ್ರಾಹ್ಮಣರನ್ನಾಗಿ ಮಾಡಬೇಕು. ಬ್ರಾಹ್ಮಣರನ್ನೇ ತಯಾರು ಮಾಡಲಿಲ್ಲವೆಂದರೆ ಏನಾಗುತ್ತೀರಾ? ಸರ್ವಿಸ್ ಅಂತೂ ಮಾಡಬೇಕು ಅಲ್ವಾ? ಮಕ್ಕಳಿಗೆ ಸರ್ವಿಸ್ನ ಸಮಾಚಾರವು ಇದಕ್ಕಾಗಿಯೇ ತಿಳಿಸಲಾಗುವುದು. ಯಾಕೆಂದರೆ ಸ್ವಲ್ಪ ಉಮಂಗ ಬರಲಿ ಅಂತ ಹೇಳಿ. ಸರ್ವಿಸಿಂದಲೇ ಪದಮಗಳ ಸಂಪಾದನೆ ಆಗುವುದು. ಕೇವಲ ಒಂದು ಮಾತನ್ನ ತಿಳಿಸಿರಿ, ಪ್ರಪಂಚದಲ್ಲಿ ಬೇರೆ ಯಾರೂ ಸಹ ಇದನ್ನು ತಿಳಿದುಕೊಂಡಿಲ್ಲ. ಬೇಹದ್ದಿನ ತಂದೆ ಬೇಹದ್ದಿನ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಆದರೆ ತಂದೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ಕೇವಲ ಗಾಡ್ ಫಾದರ್ ಎಂದು ಹೇಳುತ್ತಿರುತ್ತಾರೆ. ಅವರು ಶಿಕ್ಷಕರಾಗಿದ್ದಾರೆ. ಇದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಸದಾ ಶಿಕ್ಷಕರ ನೆನಪಿರುವುದು. ಪೂರ್ತಿ ರೀತಿಯಲ್ಲಿ ಓದುವುದಿಲ್ಲ ಅಂದಾಗ ಅಂತಹವರಿಗೆ ಅವಿದ್ಯಾವಂತರು ಎಂದು ಹೇಳಲಾಗುವುದು. ಬಾಬಾ ಹೇಳುತ್ತಾರೆ, ನೀವು ಏನನ್ನೂ ಓದಲಿಲ್ಲವೆಂದರೂ ಪರವಾಗಿಲ್ಲ, ಕೇವಲ ನಾವು ಸಹೋದರರಾಗಿದ್ದೇವೆ ಇಷ್ಟನ್ನು ತಿಳಿದುಕೊಳ್ಳಬಹುದು ಅಲ್ವಾ? ನಮ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಅವರು ಬರುವುದೇ ಒಂದು ಧರ್ಮದ ಸ್ಥಾಪನೆ ಮಾಡಲು ಬ್ರಹ್ಮರವರ ಮೂಲಕ ಮಾಡುತ್ತಾರೆ. ಆದರೆ ಆತ್ಮರು ಯಾರೂ ತಿಳಿದುಕೊಳ್ಳುವುದಿಲ್ಲ. ಈಶ್ವರ ಒಂದು ವೇಳೆ ಎಂದಿಗೂ ಬರಲಿಲ್ಲವೆಂದರೆ ಅವರನ್ನು ಕರೆಯುವುದಾದರೂ ಏಕೆ? ಏ ಈಶ್ವರ, ನಮ್ಮನ್ನು ಮುಕ್ತರನ್ನಾಗಿ ಮಾಡಿ, ಏ ಪತಿತ ಪಾವನ ಬನ್ನಿ ಎಂದು ಪತಿತ ಪಾವನ ತಂದೆಯನ್ನು ನೆನಪು ಮಾಡುತ್ತಾರೆ ಅಂದಾಗ ಶಾಸ್ತ್ರಗಳನ್ನು ಯಾಕೆ ಓದುತ್ತಾರೆ? ತೀರ್ಥಯಾತ್ರೆ ಯಾಕೆ ಮಾಡುತ್ತಾರೆ? ಅಲ್ಲಿ ತಂದೆ ಕೊಡುತ್ತಿದ್ದಾರೇನು? ಇದನ್ನು ಯಾರು ತಿಳಿದುಕೊಂಡಿಲ್ಲ. ಪತಿತ ಪಾವನ ಈಶ್ವರ ಆಗಿದ್ದಾರೆ ಅಂದಾಗ ಗಂಗಾ ಸ್ನಾನ ಮಾಡುವುದರಿಂದ ಹೇಗೆ ಪಾವನರಾಗುತ್ತೇವೆ? ಸ್ವರ್ಗದಲ್ಲಂತೂ ಯಾರು ಹೋಗಲಾಗುವುದಿಲ್ಲ. ಇಲ್ಲಿಯೇ ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ. ಹೊಸ ಪ್ರಪಂಚ ಹಳೆಯ ಪ್ರಪಂಚದಲ್ಲಿ ವ್ಯತ್ಯಾಸ ಅಂತೂ ಇದೆ ಅಲ್ವಾ? ಈ ಪ್ರಪಂಚಕ್ಕೆ ಸತ್ಯಯುಗ ಎಂದು ಹೇಳುವುದಿಲ್ಲ. ಈಗಂತೂ ಕಲಿಯುಗವಿದೆ. ಮನುಷ್ಯರಂತೂ ಬಿಲ್ಕುಲ್ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಎಲ್ಲಾದರೂ ಸ್ವಲ್ಪ ಸುಖ ನೋಡಿದ್ರೆ ಸ್ವರ್ಗ ಎಂದು ತಿಳಿಯುತ್ತಾರೆ. ಇದನ್ನು ತಂದೆಯೇ ತಿಳಿಸುತ್ತಾರೆ. ತಂದೆ ನಿಂದನೆ ಮಾಡುತ್ತಿಲ್ಲ, ಶಿಕ್ಷಣ ಕೊಡುತ್ತಿದ್ದಾರೆ. ಎಲ್ಲರಿಗೂ ಸದ್ಗತಿಯನ್ನ ಕೊಡುತ್ತಾರೆ. ಭಗವಂತ ತಂದೆಯಾಗಿದ್ದಾರೆ ಅಂದಾಗ ತಂದೆಯಿಂದ ಅವಶ್ಯವಾಗಿ ಏನಾದರೂ ಸಿಗಬೇಕು ಅಲ್ವಾ? ಬಾಬಾ ಎಂಬ ಅಕ್ಷರ ಈ ರೀತಿ ಇದೆ, ಆಸ್ತಿಯ ಸುಗಂಧ ಅವಶ್ಯವಾಗಿ ಬರುತ್ತದೆ. ಬಾಕಿ ಯಾವುದೇ ಸಂಬಂಧ ಇರ್ಬೋದು, ಕಾಕ ಮಾಮ, ಅಜ್ಜಿ ತಾತ, ಚಿಕ್ಕಮ್ಮ ಚಿಕ್ಕಪ್ಪ ಯಾರು ಇರಬಹುದು, ಆದರೆ ಅವರಿಂದ ಆಸ್ತಿಯ ಸುಗಂಧ ಬರುವುದಿಲ್ಲ. ಅಂತರ್ಮುಖಿಗಳಾಗಿ ವಿಚಾರ ಮಾಡಬೇಕು. ತಂದೆ ಸರಿಯಾಗಿ ಹೇಳುತ್ತಿದ್ದಾರೆ. ಗುರುಗಳ ಬಳಿ ಯಾವುದೇ ಆಸ್ತಿ ಇರುವುದಿಲ್ಲ. ಅವರಂತೂ ಸ್ವಯಂವೇ ಮನೆ ಮಠವನ್ನು ಬಿಡುತ್ತಾರೆ. ತಾವು ಸನ್ಯಾಸ ಮಾಡುತ್ತೀರಾ, ವಿಕಾರಗಳ ಸನ್ಯಾಸ. ಅವರು ಹೇಳುತ್ತಾರೆ ನಾವು ಮನೆ ಮಠ ಬಿಟ್ವಿ ಅಂತ. ನೀವು ಹೇಳುತ್ತೀರಾ ನಾವು ಪೂರ್ತಿ ಪ್ರಪಂಚದ ವಿಕಾರಗಳ ಸನ್ಯಾಸ ಮಾಡುತ್ತೇವೆ ಎಂದು. ಹೊಸ ಪ್ರಪಂಚದಲ್ಲಿ ಹೋಗುವುದು ಎಷ್ಟು ಸಹಜವಾಗಿದೆ. ನಾವು ಸನ್ಯಾಸ ಮಾಡುತ್ತೇವೆ ಪೂರ್ತಿ ಹಳೆಯ ಸೃಷ್ಟಿ ತಮೋ ಪ್ರಧಾನ ಪ್ರಪಂಚವನ್ನ. ಸತ್ಯಯುಗ ಆಗಿದೆ ಹೊಸ ಪ್ರಪಂಚ.
ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಅವಶ್ಯವಾಗಿ ಹೊಸ ಪ್ರಪಂಚ ಇತ್ತು. ಎಲ್ಲರೂ ಗಾಯನ ಮಾಡುತ್ತಾರೆ, ಸ್ವರ್ಗ ಎಂದು ಹೇಳಲಾಗತ್ತೆ ಹೊಸ ಪ್ರಪಂಚಕ್ಕೆ. ಆದರೆ ಅವರು ಕೇವಲ ಹೇಳಲಿಕ್ಕಷ್ಟೇ ಹೇಳುತ್ತಾರೆ, ತಿಳಿದುಕೊಂಡಿಲ್ಲ. ಅಂದಾಗ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಕೇವಲ ಇದನ್ನು ವಿಚಾರ ಮಾಡಿ, ಬಾಬಾರವರು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಎಲ್ಲರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಅಕ್ಷರಗಳೇ ಎರಡಿವೆ, ಮನ್ಮನಾಭವ, ನಂತರ ಮಧ್ಯಾಜೀಭವ. ಇದರಲ್ಲಿ ಎಲ್ಲ ಬಂದುಬಿಡತ್ತೆ. ಆದರೆ ಇದನ್ನು ಸಹ ಮರೆಯುತ್ತೀರಾ? ಗೊತ್ತೇ ಇಲ್ಲ ಬುದ್ಧಿಯಲ್ಲಿ ಏನೇನು ನೆನಪಿರತ್ತೆ. ಇಲ್ಲ ಅಂದರೆ ಪ್ರತಿದಿನ ಬರೆಯಬೇಕು, ಇಷ್ಟು ಸಮಯ ನಾವು ಯಾವ ಸ್ಥಿತಿಯಲ್ಲಿ ಕುಳಿತಿದ್ದೇವೆಂದು. ತಾವು ಕುಳಿತುಕೊಳ್ಳುತ್ತೀರಾ ತಂದೆ, ಶಿಕ್ಷಕ, ಸದ್ಗುರುವಿನ ಸನ್ಮುಖದಲ್ಲಿ ಅಂದಾಗ ಅವರ ನೆನಪೇ ಇರಬೇಕು ಅಲ್ವಾ? ವಿದ್ಯಾರ್ಥಿಗಳಿಗೆ ಶಿಕ್ಷಕರ ನೆನಪೇ ಬರಬೇಕು ಅಲ್ವಾ? ಆದರೆ ಇಲ್ಲಿ ಮಾಯೆ ಇದೆ, ಏಕದಂ ತಲೆಯನ್ನೇ ತಿರುಗಿಸುತ್ತದೆ, ಪೂರ್ತಿ ರಾಜ್ಯ ಭಾಗ್ಯವನ್ನೇ ಪಡೆದುಕೊಳ್ಳುತ್ತದೆ. ನಮಗೆ ಗೊತ್ತೇ ಆಗುವುದಿಲ್ಲ. ಬರ್ತಾರೆ ಆಸ್ತಿಯನ್ನ ಪಡಿಲಿಕ್ಕೆ, ಆದರೆ ಸಿಗೋದು ಏನೂ ಇಲ್ಲ. ಈ ರೀತಿ ಹೇಳುತ್ತಾರೆ ಅಲ್ವಾ? ಬಲೆ ಸ್ವರ್ಗದಲ್ಲಂತೂ ಹೋಗ್ತಾರೆ, ಆದರೆ ದೊಡ್ಡ ಮಾತೇನಲ್ಲ ಅದು ಸ್ವರ್ಗದಲ್ಲಿ ಹೋಗುವುದು. ಇಲ್ಲಿ ಬರ್ತಾರೆ ಬಲೆ, ಆದರೆ ವಿದ್ಯಾಭ್ಯಾಸವೇ ಮಾಡಲಿಲ್ಲ ಅಂದ್ರೆ ಸ್ವರ್ಗದಲ್ಲಂತೂ ಬರ್ತಾರೆ, ಆದರೆ ಉನ್ನತ ಪದವಿಯನ್ನ ಪಡೆಯುವುದಿಲ್ಲ. ಇಲ್ಲಂತೂ ಕುಳಿತುಕೊಳ್ತಾರೆ ಅಲ್ವಾ? ತಿಳ್ಕೊಳ್ತಾರೆ ಸ್ವರ್ಗದಲ್ಲಿ ಹೋಗ್ತೀವಿ, ಮತ್ತೇನಾಗ್ತೀವಿ? ವಿದ್ಯಾಭ್ಯಾಸವೇ ಮಾಡಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕೇಳುತ್ತಾರೆ, ಹೊರಟೋಗ್ತಾರೆ ಅಂದ್ರೆ ಅದರ ಫಲವೂ ಕೂಡ ಅಷ್ಟೇ ಸಿಗತ್ತೆ. ವಿದ್ಯಾಭ್ಯಾಸದಿಂದ ಬಹಳ ದೊಡ್ಡ ಸ್ಕಾಲರ್ಶಿಪ್ ಸಿಗತ್ತೆ. ತಂದೆಯಿಂದ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕಾದರೆ ಪುರುಷಾರ್ಥ ಮಾಡಬೇಕು. ವಿದ್ಯಾಭ್ಯಾಸ ನೆನಪಿದ್ದರೆ 84 ಜನ್ಮಗಳ ಚಕ್ರದ ಬಗ್ಗೆಯೂ ನೆನಪಿರುವುದು. ಇಲ್ಲಿ ಕುಳಿತುಕೊಳ್ಳುವುದರಿಂದ ಎಲ್ಲ ನೆನಪು ಬರುವುದು. ಆದರೆ ಇದು ಸಹ ನೆನಪು ಬರುವುದೇ ಇಲ್ಲ. ತಂದೆಯ ನೆನಪು ಬರಲ್ಲ, ಜ್ಞಾನದ ನೆನಪು ಬರಲ್ಲ. ಒಂದು ವೇಳೆ ನೆನಪು ಬಂದಿದ್ದೆ ಆದರೆ ಅನ್ಯರಿಗೆ ತಿಳಿಸಬೇಕು. ಚಿತ್ರಗಳಂತೂ ಎಲ್ಲರ ಬಳಿ ಇದೆ. ಶಿವನ ಚಿತ್ರದಲ್ಲಿ ತಾವು ಯಾರಿಗಾದರೂ ತಿಳಿಸಬಹುದು. ಅವರು ಎಂದಿಗೂ ಕೋಪ ಮಾಡಿಕೊಳ್ಳುವುದಿಲ್ಲ. ಹೇಳಿ ಬನ್ನಿ, ನಾವು ನಿಮಗೆ ಹೇಳುತ್ತೇವೆ, ಈ ಶಿವ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ, ಇವರ ಜೊತೆ ನಿಮ್ಮ ಸಂಬಂಧವೇನು? ಸುಮ್ಮನೆ ಹಾಗೆ ವ್ಯರ್ಥ ಚಿತ್ರಗಳಿರುವುದಿಲ್ಲ. ಶಿವನಿಗಾಗಿ ಅವಶ್ಯವಾಗಿ ಹೇಳ್ತೀರಾ ಭಗವಂತ ಎಂದು. ಭಗವಂತ ನಿರಾಕಾರ ಆಗಿದ್ದಾರೆ, ಅವರಿಗೆ ತಂದೆ ಎಂದು ಹೇಳಲಾಗುವುದು.
ಅವರು ಶಿಕ್ಷಣವನ್ನ ಕೊಡುತ್ತಾರೆ. ನೀವು ಆತ್ಮ ಶಿಕ್ಷಣವನ್ನು ಪಡೆಯುತ್ತೀರಾ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಶಿಕ್ಷಣವನ್ನು ಕೂಡ ಆತ್ಮನೇ ಪಡ್ಕೊಳ್ಳುತ್ತೆ. ಮತ್ತೆ ಲೌಕಿಕದ ಟೀಚರ್ ಆಗೋದು, ಬೇರೆ ಏನು ಪದವಿ ಪಡ್ಕೊಳ್ಳುತ್ತೆ, ಆತ್ಮನೇ ಆಗತ್ತೆ. ಶಿವ ತಂದೆ ಈ ರಥದಲ್ಲಿ ಬಂದು ಓದಿಸುತ್ತಾರೆ, ಸತ್ಯಯುಗದ ಸ್ಥಾಪನೆ ಮಾಡುತ್ತಾರೆ. ಅಲ್ಲಿ ಕಲಿಯುಗದ ಹೆಸರು ಗುರುತು ಇರುವುದಿಲ್ಲ. ಮನುಷ್ಯರು ಎಲ್ಲಿಂದ ಬರುತ್ತಾರೆ? ಸರ್ವಿಸೆಬಲ್ ಮಕ್ಕಳಿಗೆ ಇಡೀ ದಿನ ಈ ಎಲ್ಲ ವಿಚಾರಗಳು ನಡೆಯುತ್ತಾ ಇರಬೇಕು. ಸರ್ವಿಸೇ ಮಾಡಲಿಲ್ಲವೆಂದರೆ ತಿಳಿದುಕೊಳ್ಳಲಾಗುವುದು, ಇವರ ಬುದ್ಧಿ ಓಡುವುದಿಲ್ಲ, ಇವರ ಬುದ್ಧಿ ಏನು ಕೆಲಸ ಮಾಡುತ್ತಿಲ್ಲ ಎಂದು. ಹೇಗೆ ಬುದ್ಧುಗಳಾಗಿ ಕುಳಿತಿರುತ್ತಾರೆ. ತಂದೆಯನ್ನು ತಿಳಿದುಕೊಳ್ಳುವುದಿಲ್ಲ. ಪತಿತ ಪಾವನ ತಂದೆಯನ್ನು ನೆನಪು ಮಾಡುವುದರಿಂದಲೇ ಆಸ್ತಿ ಸಿಗುವುದು. ನೆನಪು ಮಾಡುತ್ತಾ ಮಾಡುತ್ತಾ ಶರೀರ ಬಿಟ್ಟರೆ ತಂದೆಯ ಎಲ್ಲ ಆಸ್ತಿ ಸಿಗುವುದು. ಬೇಹದ್ದಿನ ತಂದೆಯ ಆಸ್ತಿಯಾಗಿದೆ ಸ್ವರ್ಗ. ಮಕ್ಕಳ ಬಳಿ ಬ್ಯಾಡ್ಜು ಸಹ ಇದೆ. ಮನೆಯಲ್ಲಿ ಮಿತ್ರ ಸಂಬಂಧಿಕರೆಲ್ಲ ಬಹಳಷ್ಟು ಜನ ಬರುತ್ತಿರುತ್ತಾರೆ. ಯಾರಾದರೂ ಶರೀರ ಬಿಟ್ಟರೂ ಸಹ ಬಹಳಷ್ಟು ಜನ ಬರುತ್ತಾರೆ. ಅವರಿಗೆ ನೀವು ಬಹಳ ಚೆನ್ನಾಗಿ ಸರ್ವಿಸ್ ಮಾಡಬಹುದು. ಶಿವ ತಂದೆಯ ಚಿತ್ರ ಅಂತೂ ಬಹಳ ಚೆನ್ನಾಗಿದೆ. ಬಲೆ ದೊಡ್ಡದನ್ನ ಇಟ್ಟುಕೊಳ್ಳಿ. ಇದರಲ್ಲಿ ಯಾರು ಏನು ಹೇಳುವುದಿಲ್ಲ. ಈ ರೀತಿ ಹೇಳಲಾಗುವುದಿಲ್ಲ ಇವರು ಬ್ರಹ್ಮ ಎಂದು. ಇವರಂತೂ ಗುಪ್ತವಾಗಿದ್ದಾರೆ. ನೀವು ಸಹ ಗುಪ್ತವಾಗಿ ತಿಳಿಸಬಹುದು. ಶಿವತಂದೆಯ ಪರಿಚಯವನ್ನ ಕೊಟ್ಟು ನಂತರ ಬ್ರಹ್ಮ ಬಾಬರವರ ಬಗ್ಗೆ ಹೇಳಬಹುದು. ಕೇವಲ ಶಿವನ ಚಿತ್ರವನ್ನ ಇಡಿ, ಬಾಕಿ ಎಲ್ಲ ಚಿತ್ರಗಳನ್ನ ತೆಗೆಯಿರಿ. ಇವರು ಶಿವ ತಂದೆ, ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಇವರು ಬರುವುದೇ ಹೊಸ ಪ್ರಪಂಚದ ಸ್ಥಾಪನೆ ಮಾಡಲು ಮತ್ತು ಸಂಗಮ ಯುಗದಲ್ಲಿಯೇ ಬರುತ್ತಾರೆ. ಈ ಜ್ಞಾನ ಬುದ್ಧಿಯಲ್ಲಿ ಇದೆ ಅಲ್ವಾ? ಹೇಳಿ, ಶಿವ ತಂದೆಯನ್ನು ನೆನಪು ಮಾಡಿರಿ, ಬೇರೆ ಯಾರನ್ನೂ ನೆನಪು ಮಾಡಬೇಡಿ. ಶಿವ ತಂದೆ ಪತಿತ ಪಾವನ ಆಗಿದ್ದಾರೆ. ಅವರು ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ನೀವು ನನ್ನನ್ನು ಮಿಲನ ಮಾಡುತ್ತೀರಾ. ನೀವು ಗುಪ್ತವಾಗಿ ಸರ್ವಿಸ್ ಮಾಡಬಹುದು. ಈ ಲಕ್ಷ್ಮೀನಾರಾಯಣರಿಗೆ ಈ ಜ್ಞಾನ ಎಲ್ಲಿಂದ ಸಿಕ್ತು? ಈ ಜ್ಞಾನದಿಂದಲೇ ಅವರು ಲಕ್ಷ್ಮೀನಾರಾಯಣರಾದರು. ಹೇಳ್ತಾರೆ ಶಿವ ತಂದೆ ನಿರಾಕಾರ ಆಗಿದ್ದಾರೆ ಅಂದಾಗ ಅವರು ಹೇಗೆ ಬರ್ತಾರೆ? ನಿಮ್ಮನ್ನ ಯಾರಾದರೂ ಕೇಳ್ತಾರೆ. ಆಗ ಹೇಳಬಹುದು, ಅರೇ ನೀವು ಆತ್ಮನೂ ಸಹ ನಿರಾಕಾರ ಆಗಿದ್ದೀರಾ, ಮತ್ತೆ ಆತ್ಮ ಹೇಗೆ ಬಂತು? ಮೇಲಿಂದನೇ ಬರ್ತಾರೆ ಅಲ್ವಾ ಪಾತ್ರವನ್ನು ಅಭಿನಯಿಸಲು.
ತಂದೆಯೂ ಸಹ ಮೇಲಿಂದನೇ ಬರ್ತಾರೆ ಅಲ್ವಾ ಪಾತ್ರ ಮಾಡ್ಲಿಕ್ಕೋಸ್ಕರ. ಇದನ್ನು ಸಹ ತಂದೆಯೇ ಬಂದು ತಿಳಿಸುತ್ತಾರೆ. ಪ್ರಾಣಿಗಳಲ್ಲಿ ತಂದೆ ಹೇಗೆ ಬರಲಿಕ್ಕೆ ಸಾಧ್ಯ? ಹೇಗೆ ಮಾತಾಡೋದು ಪ್ರಾಣಿಗಳಲ್ಲಿ ಬಂದರೆ? ಅದಕ್ಕೆ ವೃದ್ಧ ಸಾಧಾರಣ ತನುವಿನಲ್ಲಿ ಶಿವ ತಂದೆ ಬರ್ತಾರೆ. ತಿಳಿಸ್ಲಿಕ್ಕೋಸ್ಕರ ಬಹಳ ಯುಕ್ತಿ ಬೇಕಾಗಿದೆ. ಕೆಲವ್ರು ಹೇಳ್ತಾರೆ ನೀವು ಭಕ್ತಿ ಮಾಡೋದಿಲ್ಲ ಅಲ್ವಾ ಎಂದು. ಅವರಿಗೆ ಹೇಳಿ ನಾವಂತೂ ಎಲ್ಲವನ್ನ ಮಾಡ್ತೀವಿ, ಯುಕ್ತಿಯಿಂದ ಹೇಳಬೇಕಾಗತ್ತೆ. ಯಾರನ್ನಾದ್ರೂ ಈ ಜ್ಞಾನ ಮಾರ್ಗದಲ್ಲಿ ನಡೆಸಬೇಕು, ಜ್ಞಾನ ಕೊಡಬೇಕು ಅಂದರೆ ಯೋಚನೆ ಮಾಡಬೇಕಾಗತ್ತೆ, ಏನು ಯುಕ್ತಿ ರಚಿಸಬೇಕು ಎಂದು. ಯಾರನ್ನೂ ಸಹ ಬೇಜಾರು ಮಾಡಿಸಬಾರದು. ಗೃಹಸ್ಥ ವ್ಯವಹಾರದಲ್ಲಿರ್ತಾ ಕೇವಲ ಪವಿತ್ರರಾಗಿ ಇರಬೇಕು. ನೀವು ಹೇಳುತ್ತೀರಾ ಬಾಬಾ ಸರ್ವಿಸೇ ಸಿಗುವುದಿಲ್ಲ ಎಂದು, ಸೇವೆ ಮಾಡ್ಲಿಕ್ಕೆ ನಮಗೇನು ಸೇವೆ ಸಿಗಲ್ಲ ಎಂದು. ಬಾಬಾ ಹೇಳ್ತಾರೆ ಅರೇ ಸರ್ವಿಸ್ ಮಾಡ್ಲಿಕ್ಕೆ ಬಹಳಷ್ಟು ಇದೆ. ಗಂಗಾ ತಟದಲ್ಲಿ ಹೋಗಿ ಕೂತ್ಕೊಳ್ಳಿ, ಅಲ್ಲಿ ಹೇಳಿ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ನಿಮ್ಗೆ ಏನ್ ಸಿಗತ್ತೆ, ಏನ್ ಪಾವನರಾಗ್ಬಿಡ್ತೀರಾ? ನೀವಂತೂ ಭಗವಂತನಿಗೆ ಹೇಳುತ್ತೀರಾ ಅಲ್ವಾ, ಏ ಪತಿತ ಪಾವನ ಬನ್ನಿ ಎಂದು, ಬಂದು ಪಾವನ ಮಾಡಿ ಅಂತ ಕರೀತೀರಾ. ಮತ್ತೆ ಆ ಪತಿತ ಪಾವನ ತಂದೆ ನಿಮ್ಮನ್ನ ಪಾವನರನ್ನಾಗಿ ಮಾಡ್ತಾರ ಅಥವಾ ಈ ನೀರಿನ ಗಂಗೆ ನಿಮ್ಮನ್ನ ನೀರ್ ಪಾವನ ಮಾಡತ್ತಾ? ಈ ರೀತಿ ನದಿಗಳಂತೂ ಬಹಳಷ್ಟು ಇದೆ. ತಂದೆ ಪತಿತ ಪಾವನ ಆಗಿದ್ದಾರೆ, ಅವರು ಒಬ್ಬರೇ ಆಗಿದ್ದಾರೆ, ಪಾವನರನ್ನಾಗಿ ಮಾಡುತ್ತಾರೆ. ಈ ನೀರಿನ ನದಿಗಳಂತೂ ಸದಾ ಇದ್ದೇ ಇದೆ. ತಂದೆಯಂತೂ ಪಾವನರನ್ನಾಗಿ ಮಾಡಲು ಬರುತ್ತಾರೆ. ಅವರು ಬರುವುದೇ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಆ ತಂದೆ ಬರ್ತಾರೆ, ಪಾವನರನ್ನಾಗಿ ಮಾಡುತ್ತಾರೆ. ಅಲ್ಲಿ ಯಾರೂ ಪತಿತರು ಇರುವುದಿಲ್ಲ. ಸತ್ಯಯುಗದಲ್ಲಿ ಹೆಸರೇ ಆಗಿದೆ ಸ್ವರ್ಗ, ಹೊಸ ಪ್ರಪಂಚ. ಈಗಂತೂ ಹಳೆಯ ಪ್ರಪಂಚವಿದೆ. ಈ ಸಂಗಮ ಯುಗದ ಬಗ್ಗೆ ನಿಮಗೆ ಗೊತ್ತಿದೆ, ಬೇರೆ ಯಾರೂ ತಿಳಿದುಕೊಳ್ಳುವುದಿಲ್ಲ. ತಂದೆಯಂತೂ ಅನೇಕ ಪ್ರಕಾರದ ಸರ್ವಿಸ್ನ ಯುಕ್ತಿಗಳನ್ನ ತಿಳಿಸುತ್ತಾರೆ. ಬುದ್ಧುಗಳಾಗಬಾರದು ಹೇಳ್ತಾರೆ. ಅಮರನಾಥದಲ್ಲಿಯೂ ಸಹ ಪಾರಿವಾಳ ಇರತ್ತೆ, ಅದು ಸಂದೇಶವನ್ನ ತಲುಪಿಸುತ್ತೆ ಅಂತ ಹೇಳುತ್ತಾರೆ. ಆ ರೀತಿಯೆಲ್ಲ ಪರಮಾತ್ಮನ ಸಂದೇಶ ಮೇಲಿಂದ ಪಾರಿವಾಳ ತಗೊಂಡ್ ಬರುತ್ತೆ ಅಂತ ಅಲ್ಲ, ಇದನ್ನು ಸಹ ಕಲಿಸ್ಬೇಕಾಗತ್ತೆ. ಅದರ ಕಾಲಲ್ಲಿ ಬರೆದು ಬಿಟ್ಟು ಚಿಟ್ಟಿ ಕಳಿಸ್ಕೊಡ್ತಾರೆ, ಬಂದು ಕಟ್ಟಾಕ್ತಾರೆ ಕಾಲಿಗೆ, ಅದು ತಗೊಂಡು ಹೋಗುತ್ತೆ. ಸಹಜ ರೀತಿಯಲ್ಲಿ ಅದಕ್ಕೆ ದವಸ ಧಾನ್ಯ ಸಿಗತ್ತೆ, ಊಟ ಸಿಗತ್ತೆ, ಎಲ್ಲೂ ಅಲಿಯುವ ಅವಶ್ಯಕತೆ ಇರುವುದಿಲ್ಲ. ಪಾರಿವಾಳನ ಸಾಕ್ತಾರೆ, ಅದಕ್ಕೆಲ್ಲ ಕಲಿಸ್ಕೊಡ್ತಾರೆ. ನಂತರ ಸಂದೇಶದ ಪತ್ರವನ್ನು ಬರೆದು ಕಳಿಸ್ಕೊಡ್ತಾರೆ, ಅದನ್ನು ಚೆನ್ನಾಗಿ ಸಾಕ್ಕೊಳ್ತಾರೆ.
ಸೊ ನಿಮಗೂ ಸಹ ಇಲ್ಲಿ ಪಾಲನೆ ಸಿಗತ್ತಲ್ವ? ನಿಮ್ಮ ಬುದ್ಧಿಯಲ್ಲಿದೆ ವಿಶ್ವದ ರಾಜ್ಯ ಭಾಗ್ಯ, ಅದು ತಮಗೆ ಇಲ್ಲಿಂದ ಸಿಗುವುದು. ಮತ್ತೆ ಅವ್ರು ತಿಳ್ಕೊಳ್ತಾರೆ ಪಾರಿವಾಳಕ್ಕೆ ಆಹಾರ ಸಿಗತ್ತೆ ಅಂತ ಹೇಳಿ, ಮತ್ತೆ ಅದು ಅಲ್ಲೇ ಸಿಕ್ಕಾಕೊಳ್ಳುತ್ತೆ, ಅಂದ್ರೆ ಆ ಕಾರ್ಯದಲ್ಲಿ ತೊಡಗ್ಬಿಡತ್ತೆ. ನೀವಂತೂ ಚೈತನ್ಯವಾಗಿದ್ದೀರಾ, ನಿಮಗೆ ಅವಿನಾಶಿ ಜ್ಞಾನರತ್ನಗಳ ಆಹಾರ ಇಲ್ಲಿ ಸಿಗ್ತಾ ಇದೆ. ಶಾಸ್ತ್ರಗಳಲ್ಲಿಯೂ ಕೂಡ ಪಕ್ಷಿಗಳು ಸಾಗರವನ್ನೇ ಒಣಗಿಸ್ಬಿಡ್ತು ಅಂತ ಬರೆದಿದ್ದಾರೆ, ಬಹಳಷ್ಟು ಕತೆಗಳನ್ನ ಬರೆದಿದ್ದಾರೆ. ಮನುಷ್ಯರು ಹೇಳ್ತಾರೆ ಇದೆಲ್ಲ ಸತ್ಯ ಎಂದು, ಮತ್ತೆ ಹೇಳ್ತಾರೆ ಸಾಗರದಿಂದ ದೇವತೆಗಳು ಹೊರಬಂದರು ಎಂದು, ರತ್ನಗಳ ತಟ್ಟೆಗಳನ್ನ ತುಂಬಿ ತುಂಬಿ ತೆಗೆದುಕೊಂಡು ಬಂದರೆಂದು ಹೇಳುತ್ತಾರೆ. ಈಗ ಸಮುದ್ರದಿಂದ ದೇವತೆಗಳು ಹೇಗೆ ಹೊರಬರ್ತಾರೆ? ಸಮುದ್ರದಲ್ಲಿ ಮನುಷ್ಯರು ಅಥವಾ ದೇವತೆಗಳಿರುತ್ತಾರೆಯೇ? ಏನನ್ನೂ ತಿಳಿದುಕೊಂಡಿಲ್ಲ ಮನುಷ್ಯರು. ಜನ್ಮ ಜನ್ಮಾಂತರಗಳಿಂದ ಸುಳ್ಳನ್ನೇ ಓದುತ್ತಾ ಹೇಳುತ್ತಾ ಬಂದಿದ್ದಾರೆ. ಆದ್ದರಿಂದ ಹೇಳಲಾಗತ್ತೆ ಸುಳ್ಳಿನ ಮಾಯೆ, ಸುಳ್ಳಿನ ಕಾಯ, ಸುಳ್ಳಿನ ಸಂಸಾರ. ಸತ್ಯ ಮತ್ತು ಸುಳ್ಳು ಸಂಸಾರದಲ್ಲಿದೆ. ಎಷ್ಟು ಹಗಲು ರಾತ್ರಿಯ ಅಂತರವಿದೆ. ಸುಳ್ಳು ಹೇಳ್ತಾ ಹೇಳ್ತಾ ಇನ್ಸಾಲ್ವೆಂಟ್ ಆಗಿದ್ದಾರೆ. ತಾವೆಷ್ಟು ಯುಕ್ತಿಯಿಂದ ತಿಳಿಸುತ್ತೀರಾ? ಮತ್ತೆಯೂ ಸಹ ಕೋಟಿಯಲ್ಲೂ ಕೆಲವರಿಗಷ್ಟೇ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಇದಾಗಿದೆ ಬಹಳ ಸಹಜ ಜ್ಞಾನ ಮತ್ತು ಸಹಜ ಯೋಗ. ತಂದೆ, ಶಿಕ್ಷಕ, ಸದ್ಗುರುವನ್ನ ನೆನಪು ಮಾಡುವುದರಿಂದ ಎಲ್ಲ ಜ್ಞಾನದ ಪಾಯಿಂಟ್ಸು ಬುದ್ಧಿಯಲ್ಲಿ ಬರುತ್ತದೆ. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ನಾವೆಲ್ಲ ಬಾಬರವರನ್ನ ನೆನಪು ಮಾಡುತ್ತೇವೆಯಾ? ಮತ್ತೆಲ್ಲಿಯೂ ಸಹ ಬುದ್ಧಿಯೋಗ ಹೋಗುವುದಿಲ್ಲವ? ತಮ್ಮ ಬುದ್ಧಿಗೆ ಈಗ ತಿಳುವಳಿಕೆ ಸಿಕ್ಕಿದೆ. ಎಷ್ಟು ಮಧುರಾತಿ ಮಧುರ ಮಾತುಗಳನ್ನ ತಂದೆ ತಿಳಿಸುತ್ತಾರೆ, ಯುಕ್ತಿಗಳನ್ನ ಹೇಳುತ್ತಾರೆ. ತಾವು ಯಾರಿಗೆ ಬೇಕಾದರೂ ಕುಳಿತು ತಿಳಿಸಬಹುದು. ಮತ್ತೆ ತಮಗೆ ಯಾರು ಶತ್ರುಗಳೇ ಇರುವುದಿಲ್ಲ. ಶಿವತಂದೆಯೇ ತಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಅವರನ್ನು ನೆನಪು ಮಾಡಿರಿ. ತಿಳಿಸುವ ಯುಕ್ತಿ ಬೇಕು. ಬ್ರಹ್ಮರವರ ಚಿತ್ರವನ್ನ ನೋಡಿ ಹಿಂದೆ ಬೀಳ್ತಾರೆ, ಇವ್ರು ಯಾರು, ಮನುಷ್ಯರು ಭಗವಂತನ ಅಂತೆಲ್ಲ ಕೇಳ್ತಾರೆ. ಶಿವನ ಚಿತ್ರವನ್ನ ನೋಡಿ ಆ ರೀತಿ ಎಲ್ಲ ಮಾಡೋದಿಲ್ಲ, ಖುಷಿ ಪಡ್ತಾರೆ ಅಲ್ವಾ? ಅರೇ, ಶಿವತಂದೆಯಂತೂ ಸರ್ವ ಆತ್ಮಗಳಿಗೆ ತಂದೆಯಾಗಿದ್ದಾರೆ ಅಲ್ವಾ? ಆ ತಂದೆಯನ್ನ ನೆನಪು ಮಾಡಿ ಅನೇಕ ರೀತಿಯ ಲಾಭವಾಗುವುದು. ಶಿವತಂದೆಯನ್ನ ನೆನಪು ಮಾಡುವುದರಿಂದ ತಾವು ಪತಿತರಿಂದ ಪಾವನರಾಗುತ್ತೀರಾ. ಅವರು ಎಲ್ಲರಿಗೂ ತಂದೆಯಾಗಿದ್ದಾರೆ. ಒಬ್ಬ ತಂದೆಯ ವಿನಃ ಬೇರೆ ಯಾರ ನೆನಪು ಬರಬಾರದು. ಬೇರೆ ಎಲ್ಲ ಸಂಘಗಳನ್ನ ಬಿಟ್ಟು ಒಬ್ಬ ಶಿವ ತಂದೆಯ ಸಂಘದಲ್ಲಿ ಇರಬೇಕು. ಇದಾಗಿದೆ ಅನ್ಯ ಆತ್ಮಗಳ ಕಲ್ಯಾಣ ಮಾಡುವ ಯುಕ್ತಿಗಳು. ತಂದೆಯನ್ನು ನೆನಪೇ ಮಾಡಲಿಲ್ಲವೆಂದರೆ ಪಾವನರಾಗುವುದು ಹೇಗೆ?
ಮನೆಯಲ್ಲಿಯೇ ತಾವು ಬಹಳಷ್ಟು ಸರ್ವಿಸ್ ಮಾಡಬಹುದು. ಬಹಳ ಮಿತ್ರ ಸಂಬಂಧಿಕರು ತಮಗೆ ಸಿಗುತ್ತಾರೆ. ಭಿನ್ನ ಭಿನ್ನ ಯುಕ್ತಿಗಳನ್ನು ರಚಿಸಿರಿ, ಅನೇಕರ ಕಲ್ಯಾಣ ಮಾಡಬಹುದು. ಅಂಗಡಿಯಂತೂ ಇದು ಒಂದೇ ಆಗಿದೆ. ಸುಖ ಶಾಂತಿ ಎಲ್ಲ ಸಿಗುವಂತಹ ಅಂಗಡಿ ಇದು ಒಂದೇ ಆಗಿದೆ. ಇರುವುದೇ ಇದು ಒಂದೇ ಅಂಗಡಿ ಅಂದಾಗ ಹೋಗುವುದಾದರೂ ಎಲ್ಲಿಗೆ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಗೃಹಸ್ಥ ವ್ಯವಹಾರದಲ್ಲಿ ಬಹಳ ಯುಕ್ತಿಯಿಂದ ನಡೆಯಬೇಕು. ಯಾರನ್ನೂ ಬೇಜಾರು ಮಾಡಿಸಬಾರದು. ಪವಿತ್ರರು ಅವಶ್ಯವಾಗಿ ಆಗಬೇಕು. ಎರಡನೇ ಪಾಯಿಂಟು, ಒಬ್ಬ ತಂದೆಯಿಂದ ಅವಿನಾಶಿ ಜ್ಞಾನರತ್ನಗಳ ಆಹಾರವನ್ನು ಪಡೆದು ತಮ್ಮ ಬುದ್ಧಿರೂಪಿ ಜೋಳಿಗೆಯನ್ನ ಭರ್ಪೂರ್ ಇಟ್ಟುಕೊಳ್ಳಬೇಕು. ಬುದ್ಧಿಯನ್ನು ಅಲೆದಾಡಿಸಬಾರದು. ಸಂದೇಶವಾಹಕರಾಗಿ ಎಲ್ಲರಿಗೂ ತಂದೆಯ ಸಂದೇಶ ಕೊಡಬೇಕು. ವರದಾನ, ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಸರ್ವ ಸೆಳೆತಗಳಿಂದ ಮುಕ್ತರಾಗಿರುವಂತಹ ಸತ್ಯ ರಾಜ ಋಷಿಗಳಾಗಿರಿ. ವರದಾನದ ವಿಶ್ಲೇಷಣೆ, ರಾಜ ಋಷಿ ಎಂದರೆ ಅರ್ಥ ಒಂದು ಕಡೆ ರಾಜ್ಯ, ಮತ್ತೊಂದು ಕಡೆ ಋಷಿ ಅಂದರೆ ಅರ್ಥ ಬೇಹದ್ದಿನ ವೈರಾಗಿಗಳು. ಒಂದು ವೇಳೆ ಎಲ್ಲಿಯೇ ತಮ್ಮಲ್ಲಿ ತಾವು ಬಲೆ ವ್ಯಕ್ತಿಗಳಲ್ಲಿ, ತಮ್ಮಲ್ಲಿ, ವಸ್ತುಗಳಲ್ಲಿ ಎಲ್ಲೇ ಸೆಳೆತವಿತ್ತೆಂದರೆ ರಾಜ ಋಷಿ ಎಂದು ಹೇಳಲಾಗುವುದಿಲ್ಲ. ಯಾರಿಗೆ ಸಂಕಲ್ಪ ಮಾತ್ರದಲ್ಲಿಯೂ ಸಹ ಸ್ವಲ್ಪ ಸೆಳೆತ ಇರುತ್ತೆ, ಅವರ ಎರಡು ದೋಣಿಗಳಲ್ಲಿ ಕಾಲಿಟ್ಟಿರ್ತಾರೆ. ಅಂದ್ರೆ ಬುದ್ಧಿ ಆ ಕಡೆನೂ ಇರುತ್ತೆ, ಈ ಕಡೆನೂ ಇರುತ್ತೆ. ಅವ್ರು ಇಲ್ಲೂ ಇರ್ಲಿಕ್ಕಾಗಲ್ಲ, ಅಲ್ಲೂ ಇರ್ಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ರಾಜ ಋಷಿಯಾಗಿರಿ, ಬೇಹದ್ದಿನ ವೈರಾಗಿಯಾಗಿರಿ. ಅಂದ್ರೆ ಅರ್ಥ ಒಬ್ಬ ಬಾಬರವರ ವಿನಃ ಮತ್ತಾರೂ ಇಲ್ಲ. ಈ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ. ಸ್ಲೋಗನ್, ಕ್ರೋಧ ಅಗ್ನಿರೂಪವಾಗಿದೆ, ಅದು ಸ್ವಯಂವನ್ನು ಸುಡುತ್ತೆ ಮತ್ತು ಅನ್ಯರನ್ನು ಸಹ ಸುಡುತ್ತದೆ. ಆದ್ದರಿಂದ ಕ್ರೋಧ ಇರಬಾರದು. ಓಂ ಶಾಂತಿ.